ಮಂಜು ಅಂತ
ನಮಸ್ಕಾರ ಮಂಜು ಅವರೇ.
ನಮಸ್ಕಾರ ಸರ್, ಮಂಜು ಅಂತ.
ನಮಸ್ಕಾರ. ನೀವಿದೇ ಊರವರಾ?
ಹೌದು ಸರ್, ನಾವು ಇದೇ ಊರು.
ಓಕೆ.
ಇದೇ ಊರು, ಪಕ್ಕ ಜಮೀನು.
ಹಾ ಹಾ ಹಾ. ಈ ಜಮೀನವರು?
ಹೌದು ಸರ್, ಪಕ್ಕದ ಜಮೀನು.
ಓಕೆ. ಈ ಜಮೀನಲ್ಲಿ ಗ್ಯಾಸ್ ಲೈನ್ ಹೋಗಿದೆ ಅಂತಂದ್ರು ನರಸಯ್ಯ ಅವ್ರ ಜಮೀನು, ನಿಮ್ ಜಮೀನು, ಹಾಗೆ ಮುಂದಕ್ಕೆ ಎಲ್ಲಾನು. ಇದೆಲ್ಲಿ ಗುಜರಾತಿಂದ ಬಂದಿರೋದಾ?
ಹೌದು ಸರ್, ಇದು ಗುಜರಾತಿಂದ ಬಿಡದಿಗೆ ಟಚ್ ಕೊಟ್ಟಿದ್ದಾರೆ.
ಬಿಡದಿವರೆಗೂ?
ಹೌದು ಸರ್.
ಹಾ ಹಾ ಹಾ. ಅಲ್ಲ, ಬಿಡದಿಯಿಂದ ಬೆಂಗಳೂರಿಗೆ ಹೋಗುತ್ತಾ ಅದು ಅಥವಾ ರಾಮನಗರ ಎಲ್ಲ ಕಡೆ?
ಹೌದು, ಅಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಇದು. ಹೌದು,
ಈ ಎಷ್ಟಡಿ ಇದೆ ಇದು ಅಗಲ?
ಇದು 100 ಫೀಟ್ ಇದೆ.
100 ಫೀಟು.
ಹ್ಞೂ ಸರ್.
ಈ 100 ಫೀಟ್ ಅವ್ರದ್ದು ಏನು Gas Authority of India Limited ಅಂತ, ಗೇಲ್ ಅಂತ ಕರೀತಾರೆ, ಅವ್ರದ್ದೇ ಅಲ್ವಾ ಇದು?
ಹೌದು ಹೌದು ಹೌದು.
ಸೊ ಏನು ನಿಮ್ಗೆ ಇದು ಪರಿಹಾರ ಕೊಟ್ಟಿದ್ದಾರಾ? ಜಮೀನು ಒಂದ್ ಎಕರೆಗೆ ಎಷ್ಟು ಕೊಟ್ಟಿದ್ದಾರೆ? ಅಥವಾ ಒಂದು ನಿಮ್ಮ ಜಮೀನಲ್ಲಿ ಒಂದ್ ಎಕರೆ ಹೋಗಿದೆ ಅಂದ್ರೆ ಒಂದ್ ಎಕರೆಗೆ ಎಷ್ಟು ಪರಿಹಾರ ಕೊಟ್ಟಿದ್ದಾರೆ ನಿಮ್ಗೆ?
ಅವಾಗ ಆ ಥರ ಏನು ಕೊಡ್ಲಿಲ್ಲ ಸರ್ ಅವರು.
ಮತ್ತೆ?
ಜಮೀನು ಗಿಡವಳಿ ಮೇಲೆ ಸ್ವಲ್ಪ ಕೊಟ್ಟರು.
ಹಾ
ಈ ಮರ ಮಂಡಿ, ಮಾವು, ತೆಂಗು ಇಂಥವು ಜಾಸ್ತಿ ಹೋಗಂಗಿದ್ರೆ ಅಂಥವಕ್ಕೆ ಜಾಸ್ತಿ ದುಡ್ಡು ಕೊಟ್ಟರು.
ಹಾ ಹಾ ಹಾ
ಇನ್ನು ಮಿಕ್ಕಿದ್ದು ಸಮನಾದ ಜಮೀನಿಗೆ ಒಂಥರ ಕೊಟ್ಟರು.
ಹಾ.
ಒಂದ್ 3 ಟೈಪ್ ಮಾಡಿ ಅಮೌಂಟು ಕೊಟ್ಟಿರು.
ಈ ಖಾಲಿ ಜಮೀನ್ಗೆ ಅಪ್ರಾಕ್ಸಿಮೇಟ್ ಒಂದ್ ಎಕರೆಗೆ ಎಷ್ಟು ಕೊಟ್ಟಿರ್ತಾರೆ?
ಖಾಲಿ ಜಮೀನಿಗೆ ಕಮ್ಮಿ ಸರ್. ಈಗ ನಮ್ಮದೇ 18 ಗುಂಟೆ ಹೋಗಿತ್ತು.
ಹಾ.
18 ಗುಂಟೆಲಿ 1,20,000 ರೂಪಾಯಿ ಬಂದಿತ್ತು.
ಈ ಮರಗಳಿದ್ರೆ
ಮರಗಳಿದ್ರೆ ಜಾಸ್ತಿ.
ಜಾಸ್ತಿ.
ಒಂದ್ ಮರಕ್ಕೆ ಇಷ್ಟು ಅಂತ.
ಹಾ, ಮರಕ್ಕೆ
ಅಂದ್ರೆ ಜಮೀನು ಅವ್ರದೇನಾ ಅದು, ಇಲ್ಲ ಮಾಲೀಕರು ನೀವಾಗಿದ್ದುಕೊಂಡು ಏನದು, ಹೇಗೆ ಕಂಡೀಷನ್ ಅದು?
ಅವರು ಇರೋ ಉಸ್ತುವಾರಿ ತಗೊಂಡಂಗೆ ಸರ್.
ಹಾ.
ಜಮೀನೀಗ ನಮ್ಮ ಹೆಸರಲ್ಲೇ ಇರುತ್ತೆ, ನಮ್ಮ ಹೆಸರಲ್ಲೇ ಇರುತ್ತೆ ಅದು ಜಮೀನು ಜಾಗ ಎಲ್ಲ.
ಹೌದು, ನಿಮ್ಮ ಹೆಸರಲ್ಲಿ ಇರುತ್ತೆ. ಹಾ ಹಾ
ಅವ್ರಿಗೆ ನಾವು ಬರ್ಕೊಟ್ಟಾಗೆ, ಒಂದು ಅಗ್ರಿಮೆಂಟ್ ಮಾಡ್ಕೊಟ್ಟಾಗೆ.
ಹಾ ಹಾ.
ಪೈಪ್ ಲೈನ್ ಹೋಗೋಂಗೆ,
ಏನ್ ಅಗ್ರಿಮೆಂಟ್ ಏನಿರುತ್ತೆ ಅದರಲ್ಲಿ?
ಅದ್ರಲ್ಲಿ ಏನು ಅಂದ್ರೆ, ಈಗ ಪೈಪ್ ಲೈನ್ ಮಾಮೂಲಿ ಏನು ಹೋಗಿದ್ಯೋ ಅದರಲ್ಲಿ ಬೆಳ್ಕೊಂಡ್ ತಿನ್ಬೋದು, ಬೆಳೆನ ಬೆಳೆದಂಗೆ ಏನು ಇಲ್ಲ, ಬೆಳ್ಕೊಂಡು ತಿನ್ಬೋದು.
ಹಾ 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 ಹಾ.
ಆದ್ರೆ ನಾವು ಬೇರು ಬಿಡೋಂತ ಗಿಡ ಮರಗಳನ್ನ ಹಾಕೋ ಹಾಗಿಲ್ಲ,
ಯಾವುದು? ಹಾ ಹಾ
ಬೋರ್ ಹಾಕಂಗಿಲ್ಲ, ಮನೆ
ಬೋರ್ ಹಾಕಂಗಿಲ್ಲ,
ಹಾ
ಕಟ್ಟಂಗಿಲ್ಲ,
ಮನೆ ಕಟ್ಟಂಗಿಲ್ಲ, ಈ ತರ ಎಲ್ಲ ಒಂದು ಇದು ಮಾಡಿದ್ದಾರೆ.
ಹಾ. ಓ, ಮನೆನೂ ಕಟ್ಟಂಗಿಲ್ಲ.
ಇಲ್ಲ, ಕಟ್ಟಾಗಿಲ್ಲ.
ಮೇಲ್ಮಟ್ಟ ಖಾಲಿ ಇರ್ಬೋದು.
ಮೇಲ್ಮಟ್ಟ ಖಾಲಿ ಇರ್ಬೋದು.
ಹಾ
ಅದರಲ್ಲಿ ಈಗ ಕೃಷಿದ ಏನ್ ಬರುತ್ತೋ ಅಂತ ವ್ಯವಸಾಯ ಮಾಡ್ಕೊಂಡು ನಾವು
ಹಾ. ಅದೇ ರಾಗಿ, ಗೋಧಿ, ಕಡಲೆಕಾಯಿ, ತೊಗರಿ, ಅವರೆಕಾಯಿ ಇವೆಲ್ಲ ಬೆಳ್ಕೋಬಹುದು.
ಇಂಥವನ್ನೆಲ್ಲ ಇವೆಲ್ಲ ಬೆಳ್ಕೋಬೋದು.
ಸೊ ಆಳವಾಗಿ ಬೇರು ಹೋಗೋಣ.
ಆಳವಾಗಿ ಬೇರ್ ಬಿಟ್ಟು ಅದು ಗ್ಯಾಸ್ ಲೈನ್ ಪೈಪ್ ಹಾಕಿದಾರಲ್ಲ, ಅದಕ್ಕೆ ಏನು ಹೆಚ್ಚು ಕಮ್ಮಿ ಆಗಬಾರ್ದು ಅಂದ್ಬಿಟ್ಟು ಇದ್ರನ್ನ ಏನಿಲ್ಲ ಅಂದ್ರೂ ಒಂದು 10ರಿಂದ
ಹಾ ಹಾ. ಎಷ್ಟು ಆಳದಲ್ಲಿದೆ ಪೈಪ್ ಅದು? ಹಾ ಹಾ
ಲೆವೆಲು.
15 ಅಡಿ ಆಳದಲ್ಲಿದೆ.
ಹಾ. ಓಕೆ.
ಹೌದು,
ಆಮೇಲೆ ಇಲ್ಲಿ ಕಾಡು ಪ್ರಾಣಿಗಳೇನಾದ್ರು ಬರುತ್ತಾ?
ಬರುತ್ತೆ ಸರ್.
ಹಾ
ಚಿರತೆ ಜಾಸ್ತಿ ಇದಾವೆ ಈಗ.
ಹಾ ಹಾ
ಚಿರತೆಗಳ್ದೇ ಸ್ವಲ್ಪ ಕಾಟ ಈಗ.
ಹಾ
ಕರಡಿ ಇದ್ದಾವೆ.
ಹಾ ಹಾ ಹಾ
ಕರಡಿ ಏನು ಅಷ್ಟೊಂದು ಇದಿಲ್ಲ, ಇರೋದ್ರಲ್ಲಿ ಚಿರತೆನೇ ಒಂದ್ ಸ್ವಲ್ಪ ಜಾಸ್ತಿ ಇದೆ.
ಹಾ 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 ಹಾ.
ಹಾ,
ಸೊ ಅಂದ್ರೆ ನೀವು ಕೃಷಿಗೆ ಸಂಬಂಧಪಟ್ಟಂತ ಏನು ತೊಗರಿ ಗಿಗರಿ ಈ ತರ ಗಾಗಿ ಏನ್ ಬೇಕಾದ್ರೂ ಬೆಳಿಬೋದು. ಭತ್ತ ಗದ್ದೆ ಇದ್ರೆ ಭತ್ತನೂ ಮಾಡ್ಕೋಬಹುದು.
ಏನ್ ಬೇಕಾದ್ರೂ ಬೆಳಿಬೋದು. ಹೌದು ಹೌದು, ಎಲ್ಲ ಮಾಡ್ಬೋದು.
ಆಳವಾಗಿ ಬೇರ್ ಬಿಡುವಂತ ಮರಗಳನ್ನ ತೆಂಗು, ಮಾವು, ಈ ಥರದ್ದು ಯಾವುದು ಹಾಕೋಗಿಲ್ಲ, ಟೀ ಕುಡ್ಡು ಇಂಥವೆಲ್ಲ ಹಾಕೋಗಿಲ್ಲ, ಮನೆ ಕಟ್ಟೋಂಗಿಲ್ಲ, ಅದ್ರ ಮೇಲೆ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡೋಂಗಿಲ್ಲ.
ಬಿಡೋ ಅಂತ ಕೆಲಸ ಏನು ಮಾಡಂಗಿಲ್ಲ. ಹಾಕಾಗಿಲ್ಲ, ಗಿಡ ಮರಗಳು ಏನು ಹಾಕಾಗಿಲ್ಲ, ಮನೆ ಕಟ್ಟೋಗಿಲ್ಲ, ಮಾಡಂಗಿಲ್ಲ.
ಬಟ್ ಈ ಜಮೀನು ನಿಮ್ಮ ಇದ್ರಲ್ಲೇ ಇರುತ್ತೆ, ಸುಬರ್ದಿಲ್ಲೇ, ನೀವು ಮಾರ್ಲೂಬಹುದು.
ನಮ್ಮ ಹೆಸರಲ್ಲೇ ಇರುತ್ತೆ, ನಾವು ಮಾರ್ಲೂಬಹುದು.
ಓ
ಪಾಣಿ ಇದೆ,
ಈಗ ನಾವು ಮಾರಿದ್ರೆ ಬೇರೆಯವ್ರಿಗೆ ಹೋಗುತ್ತೆ, ಅದು ನಿಮ್ಮ ಹೆಸ್ರಿಗೆ ಬರುತ್ತೆ.
ಹಾ, ತಿರ್ಗಾ ಅವ್ರಿಗೆ ಅದೇ ಕಂಡೀಷನ್ನು, ಅದೇ ಕಂಡೀಷನ್.
ತಿರ್ಗಿ ನಿಮ್ಗೆ ಅದೇ ಕಂಡೀಷನ್ನೇ ಅನ್ವಯ ಆಗುತ್ತೆ.
ಎಷ್ಟು ವರ್ಷ ಅಂತಿಲ್ಲ,
ಲಾಂಗ್ ಲೈಫ್.
ಲಾಂಗ್ ಲೈಫ್ ಇರ್ಬೋದು, ವರ್ಷ ಅಂತ ಏನು ಅಗ್ರಿಮೆಂಟ್ ಮಾಡಿಲ್ಲ, ಇದ ಮಾಡಿಲ್ಲ.
ಮಾಡಿಲ್ಲ. ಸೊ ಈಗ ಮಧ್ಯದಲ್ಲಿ ಅವ್ರು ಬಂದು ಮತ್ತೇನಾದ್ರು ಅಗಿಯೋದು ಆ ಥರದ್ದು ಏನಾದ್ರು ಒಂದು ಮಾಡಿಫಿಕೇಶನ್ ಆ ಥರದ್ದು ಮಾಡಬೇಕು ಅಂತ ಬಂದ್ರೆ ಅವರು ರೈತರು, ನೀವು ಅವ್ರಿಗೆ ಸುಮ್ಮನೆ ಬಿಟ್ಕೊಟ್ಬಿಡ್ತೀರಾ, ಮತ್ತೇನಾದ್ರು ತಕರಾರು ಮಾಡ್ತೀರಾ ನೀವು?
ಈಗ ಎಲ್ಲಾ ರೈತರು ಒಂದೇ ತರ ಇರಲ್ಲ ಸರ್.
ಹೌದು ಹೌದು
ಇದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಆಗಿರೋದು. ಸೆಂಟ್ರಲ್ ಗೌರ್ಮೆಂಟ್ಗಿಂತ ನಾವೇನ್ ದೊಡ್ಡದಲ್ಲ.
ಹೌದು,
ಈಗ ಅವತ್ತು ಬಿಟ್ಕೊಟ್ಟಿದ್ರೆ ಈಗಲೂ ಬಿಟ್ಕೊಡ್ಲೇಬೇಕು.
ಹ್ಮ್, ಹೌದು.
ಹೌದು
ಕಾನೂನು ಇರೋದು
ಸೊ ಮತ್ತೆ ಮಧ್ಯದಲ್ಲಿ ಎರಡನೇ ಪರಿಹಾರ ಮೂರನೇ ಪರಿಹಾರ ಆ ಥರ ತಗೊಂಡಿರೋ ನಿದರ್ಶನಗಳೇನಾದ್ರು ಇದಾವ ಇಲ್ಲಿ?
ಹೌದು.
ಇದೆ ಇದೆ
ಮೊದ್ಲಿಗೆ ಒಂದ್ ಸ್ವಲ್ಪ ಕಮ್ಮಿ ಮಾಡಿದ್ರು, ಆಮೇಲೆ ಒಂದ್ ಸ್ವಲ್ಪ ಪರ್ಚೇಸ್ ಎಲ್ಲ ಇದ್ ಮಾಡಿದ್ಕೆ ರೈತರುಗಳು ಒಂದ್ ಸ್ವಲ್ಪ ಸಂಘಟನೆ ಮಾಡಿದ್ಕೆ ಒಂದ್ ಸ್ವಲ್ಪ ಜಾಸ್ತಿ ಮಾಡಿದ್ರು Second term.
ಹಾ ಹಾ ಹಾ. ಅಲ್ಲ, ಒಂದು ಉದಾಹರಣೆ, ಈಗ ನಮ್ಮ ನರ್ಸಯ್ಯ ತಗೊಂಡಿದ್ದಾರೆ ಈಗ ಬೇರೆಯವರಿಂದ.
ಹಾ,
ನಿಮ್ಮ ಜಮೀನು ಪಕ್ಕದಲ್ಲಿದೆ, ನೀವು ಮೂಲ ಮಾಲೀಕರು, ನೀವು ಇರ್ತೀರಾ ಅನ್ಕೊಳ್ಳಿ.
ಹೌದು
ಈಗ ಮೂಲ ಮಾಲೀಕರು ಇವ್ರಿಗೆ ಮಾರ್ಬಿಟ್ಟಿದ್ದಾರೆ.
ಹೌದು.
ಸೊ ಇವರು ಆ ಗ್ಯಾಸ್ ಕಂಪನಿ ನೆಕ್ಸ್ಟ್ ಕೆಲಸ ಮಾಡ್ಬೇಕಾದ್ರೆ ಇವರು ನಮಗ್ ಗೊತ್ತಿಲ್ಲ ಪೈಪ್ ಹಾಕಿರೋದು ಈ ತರ ಅಡ್ಡಿಪಡಿಸ್ಬೋದಾ, ಅಥವಾ ಇವ್ರು ಜಮೀನ್ ತಗೊಳ್ಳೋವಾಗ್ಲೇನೆ ಇವ್ರಿಗೂ ಒಂದು ಕಂಡೀಷನ್ ಆಗಿರುತ್ತಾ?
ಇಲ್ಲ, ಕಂಡೀಷನ್ ಆಗಿರುತ್ತೆ.
ಹಾ
ಇರೋದ್ರಲ್ಲಿ ಕಂಡೀಷನ್ ಗೊತ್ತಿದ್ದೇ ಅವರೆಲ್ಲ ತಗೊಂಡಿರೋದು ಜಮೀನ, ಗೊತ್ತಿಲ್ದಲೇ ಏನ್ ತಗೊಂಡಿಲ್ಲ.
ಹಾ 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 ಹಾ
ಆದ್ರೆ ತಿರ್ಗಾ ಮತ್ತೆ ಬರ್ಬೇಕು ಅಂದ್ರೆ ಅವ್ರು ಗ್ಯಾಸ್ ಲೈನ್ ಅವರು ತಿರ್ಗಾ ರೈತರಿಗೆ ಏನ್ ಬೇಕೋ ಅದನ್ನ ಮಾಡ್ಬಿಟ್ಟೆ ಬರ್ಬೇಕು.
ಹಾ ಹಾ
ರೈತರುಗಳು ಸಾಮಾನ್ಯಕ್ಕೆ ಯಾರು ಬಿಟ್ಕೊಡಲ್ಲ.
ಹಾ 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 ಅಷ್ಟು. ಸೊ ಎಕ್ಸಾಂಪಲ್ ಹಾ ಹಾ.
ಅನಿವಾರ್ಯ ಅವತ್ತು ಏನೋ ಬಿಟ್ಕೊಟ್ಬಿಟ್ಟವ್ರೆ, ಬಿಟ್ಕೊಟ್ಟಿಲ್ಲ ಅಂತಲ್ಲ. ಈಗ ತಿರ್ಗಾ ಬೇಡಿಕೆ ಇಕ್ಕಿದ್ರು ಇಕ್ಬೋದು,
ಸೊ ನರ್ಸಯ್ಯ ಈಗ ಬಂದು ಒಳಗಡೆ ಬಂದು ತೊರೆ ಮಾಡಾಗ ನನ್ನ ಜಮೀನಲ್ಲಿ ಮಾಡಬೇಡ ಅಂತ ಒಂದು ಅಡ್ಡಿಪಡಿಸಬಹುದು.
ಕೊಡ್ಸ್ಬೋದು ಅಂದ್ರೆ ನರ್ಸಯ್ಯ ಒಬ್ರೇ ಆಗಲ್ಲ,
ಸಿಗ್ಬೋದು, ನಡೆಯಲ್ಲ.
ಅದೇ ಒಂದು ಗುಂಪು ಕಟ್ಕೋಬೇಕು, ಹೋರಾಟ, ಒಂದು ದೊಡ್ಡ ಹೋರಾಟ ನಡೀಬೇಕು.
ಗುಂಪೇ ಆಗ್ಬೇಕು, ರೈತರದ್ದು ಹೋರಾಟ ಆಗ್ಬೇಕು.
ಸೊ
ಹೋರಾಟ ಆದ್ರೆ ಅಷ್ಟೋ ಇಷ್ಟೋ ಕೊಡ್ತಾರೆ, ಇಲ್ಲದೆ ಇದ್ರೆ ಇಲ್ಲ.
ಕೊಡ್ತಾರೆ ಅಷ್ಟೇ.
ಇಲ್ಲ,
ಸೊ ಮೇಯ್ನ್ ಆಗಿ ಬೋರ್ವೆಲ್ ಗಿರ್ವೆಲ್ ಏನೋ ಈ ಥರದ್ದೆಲ್ಲ ಹಾಕೋಂಗಿಲ್ಲ, ಆಳವಾಗಿ ಏನೋ ಹೋಗಂಗಿಲ್ಲ.
ಇನ್ನೊಂದ್ ಪೈಪ್ ಲೈನ್ ಬರುತ್ತೆ ಅಂತ ಮೊದ್ಲೇ ಹೇಳಿದ್ರು, ಇನ್ನ ಬಂದಿಲ್ಲ.
ಹಾ ಹಾ. ಇದು ಹಾಕಿ ಎಷ್ಟು ವರ್ಷ ಆಯ್ತು ಇದು ಪೈಪ್ ಲೈನು?
ಯಾವತ್ ಬರುತ್ತೆ ಅಂತ ಗೊತ್ತಿಲ್ಲ. ಈಗಾಗಲೇ ಸುಮಾರು ಒಂದು 10-12 ವರ್ಷ ಆಗಿದೆ ಸರ್.
ಓ, ಈ ಸುತ್ತಮುತ್ತ ಎಲ್ಲ ಪೆಟ್ರೋಲ್ ಲೈನು ಬಂದಿರ್ಬೇಕಲ್ವಾ ಅದು ಅಲ್ಲಿವರೆಗೂ?
ಇದ್ರಲ್ಲೇ ಬರ್ಬೇಕು ಅಂತ ಮಾತಾಡಿದ್ರು, ಅದೇನಂತ ಗೊತ್ತಿಲ್ಲ.
ಹಾ. ಸೊ ಅದಕ್ಕೇನಾದ್ರು ಒಂದು ಅಗ್ರಿಮೆಂಟ್ ಪ್ರತಿಯೊಬ್ಬ ರೈತರಿಗೂ ಒಂದು ಅಗ್ರಿಮೆಂಟ್ ಮಾಡಿದಾರಾ?
ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ.
ಹೌದು,
ಬರ್ಸ್ಕೊಂಡಿದ್ದಾರೆ ರೈತರ.
ನಿಮ್ಗೇನಾದ್ರು ಕೊಟ್ಟಿದಾರ ನರ್ಸಯ್ಯ ಅವರೇ?
ತಕ್ರಾಲ್
ನನಗೇನು ಕೊಟ್ಟಿಲ್ಲ.
ಅಲ್ಲ, ನೀವು ಮಾಡಿರುವಂತ ಜಮೀನ್ದ.
ಮಾಡಬಾರ್ದು ಅಂತ
ಅಲ್ಲಲ್ಲ, ನಾನು ಹೋಗಿ ಕೇಳಿದೆ, ನಾನು ಈ ತರ ನಿಮ್ಮ ಗ್ಯಾಸ್ ಲೈನ್ ಮೇಲೆ ಇರೋ ಜಮೀನು ತಗೋಬೇಕು ಅಂತ ನಾನು ಹೊರಟಿದ್ದೀನಿ ಸರ್, ನಿಮ್ದೇನಾದ್ರು ಅಬ್ಜೆಕ್ಷನ್ ಇದೆಯಾ ಅಂತ ನಾನು ಕೇಳಿದೆ.
ಹಾ ಹಾ ಹಾ
ಕೇಳಿದಾಗ ನಮ್ಮ ಅಬ್ಜೆಕ್ಷನ್ ಏನಿಲ್ಲ, ನಮ್ಮ ಜಾಗ ನಾವು ಯಾವತ್ತು ಬಂದ್ರು ನೀವು ಬಿಟ್ಕೊಡ್ಬೇಕು ಅಂತ.
ಹಾ ಹಾ
ಬಿಟ್ಕೊಡ್ಬೇಕು ಅಂತ ಹೇಳಿ.
ಹಂಗಂತ ನನಗೊಂದು ಲೆಟರ್ ಕೊಡಿ ಸರ್ ಅಂತ ಕೇಳಿದೆ.
ಹಾ.
ಅವ್ರು ನಾಮಿನಲ್ ಒಂದು ಲೆಟರ್ ಕೊಟ್ಟರು ನನಗೆ ಅಂತ ತೋರಿಸ್ತೀನಿ.
ದಯವಿಟ್ಟು ಆ ಲೆಟರ್ನ ತೋರಿಸ್ತೀರಾ ನನಗೆ? ಹಾ ಹಾ
ಆ ಲೆಟರ್ಲ್ಲಿ ಏನು ಬರೆದಿದ್ದಾರೆ ಅಂದ್ರೆ, ನೀವು ಬೆಳ್ಕೊಂಡು ತಿನ್ಬೋದು, ನಾಳೆ ದಿವಸ ಬಗ್ಗೆ ಅದ್ರ ಮೇಲೆ ಏನು ಮಾತಾಡಿಲ್ಲ, ಜಮೀನು ನಿಮ್ದೆ, ನಾವು ಪೈಪ್ಲೈನ್ ಹಾಕೊಂಡಿದ್ದೀವಿ, ನೀವು ಮಾಡ್ಕೊಂಡು ತಿಂತಾ ಇರ್ರಿ, ಫರ್ದರ್ ಏನಾಗುತ್ತೋ ನೋಡೋಣ ಅಷ್ಟೇ.
ಹಾ ಹಾ ಹ್ಮ್ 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 ಹಾ
ಬಟ್ ಒಟ್ಟಿನಲ್ಲಿ ನನಗೆ ತಿಳಿದವರೆಗೆ ಇದು 100% ಅವ್ರದೇ ಜಾಗ,
ಹಾ ಹೌದು.
ಹೌದು.
ಅದು ಕನ್ಫರ್ಮ್.
ಬಟ್ ಏನು ಅಂದ್ರೆ ಮೇಲ್ಗಡೆ ಏನ್ ಬೇಕಾದ್ರೂ ಮಾಡ್ಬೋದು ನೀನು, ಮೇಲ್ ಏನಾದ್ರು ಮಾಡ್ಬೋದು.
ಮಾಡ್ಕೋಬೋದು ಅಷ್ಟೇ, ಮಾಡ್ಬೋದು.
ಅಂದ್ರೆ ರೈತರಿಗೆ ಏನು ಮಾಡಿಲ್ಲ, ನೀವು ಮಾಡ್ಕೊಂತೀನಿ ಅಂತ ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ. ಹೌದು, ಬರಡಾಗ್ ಬಿಡಂಗಿಲ್ಲ, ಬಿಡ್ಬೇಡಿ, ಮಾಡ್ಕೊಂತೀನಿ ಅಂತ ಬಿಡ್ತಾರೆ.
ಹಾ, ಬರಡಾಗ್ ಬಿಡಬೇಡಿ, ಮಾಡ್ಕೊಂತೀನಿ ಅಂತ ಬಿಟ್ಟಿದ್ದಾರೆ.
ನೀರ್ ಹರಿಸ್ಕೋಬಹುದು,
ಹಾ, ಎಲ್ಲ ಮಾಡ್ಕೋಬಹುದು,
ಎಲ್ಲ
ಈಗ ಬಾಳೆ ಆಳಕ್ ಹೋಗಲ್ಲ, ಬಾಳೆನ ಬೆಳೆಸ್ಕೋಬಹುದು,
ಬಾಳೆ ಬೆಳೆಸ್ಬೋದು, ಆಳ್ಕೋಗ್ದಿದ್ದಂತ ಗಿಡ ಎಲ್ಲಾ ಹಾಕ್ಬೋದು.
ರಾಗಿ ಹಾಕ್ಬೋದು, ಭತ್ತ
ನಿಂಬೆ ಹಾಕ್ಬೋದು.
ಹಾ,
ಹಾಕ್ಬೋದು, ನಿಂಬೆ ಹಾಕ್ಬೋದು.
ಹಾ ಹಾ
ಬೇರ್ ಬಿಡೋ ಅಂತದ್ದು, ಆಳಕ್ ಹೋಗೋಂಥದ್ದು ಮಾತ್ರ ಹಾಕಂಗಿಲ್ಲ.
ನನ್ಗೆ ಅದೊಂದು ಏನು ನಿಮ್ಗೆ ಲೆಟರ್ ಕೊಟ್ಟಿದ್ದಾರೆ, ಲೆಟರ್ ತೋರಿಸಿ ನರ್ಸಯ್ಯ.
ನಾನು ತೋರಿಸ್ತೇನೆ.
ಹಾ ಹಾ ಓಹ್, ಇದೇ board, optical fibre cable.
ಹೌದು ಸರ್.
Fibre cable ಅಂತಿದೆ ಇದು. ಗ್ಯಾಸಾ? ಗೇಲ್ ಇಂಡಿಯಾ ಲಿಮಿಟೆಡ್.
ಕೇಬಲ್ ಅಲ್ಲ ಸರ್, ಪೈಪ್ ಲೈನೇ ಇದು.
ಪೈಪ್ ಲೈನಾ? ಇಲ್ಲ, ಆಪ್ಟಿಕಲ್ ಫೈಬರ್ ಕೇಬಲ್ ಅಂತ ಹಾಕಿದ್ದಾರೆ ಇದರಲ್ಲಿ.
ಹೌದೌದು.
ಇಲ್ಲಿ ಇಂಗ್ಲೀಷಲ್ಲಿ ನೋಡು, Dabhol to Bengaluru.
High pressure gas, high pressure gas, correct.
ಹಾ,
Dabhol to Bengaluru pipe line. Dabhol ಮಹಾರಾಷ್ಟ್ರನ Veeresh ಅವರೇ?
Yes,
ಹೌದು.
ಹಾ.
high pressure
so ಈ ಬೋರ್ಡ್ ಸೆಂಟರ್ನಲ್ಲಿ ಇದೆಯಾ ಇಲ್ಲ ಒಂದು ಸೈಡ್ ಇದೆಯಾ?
ಪೈಪ್ ಮ್ಯಾಲಿದೆ ಸರ್, ಇದು ಸೆಂಟ್ರ್ ಪೈಪ್ ಮೇಲಿದೆ.
ಪೈಪ್ ಮೇಲೆ ಇದೆ, ಸೆಂಟರ್. ಹಾ, ಪೈಪ್ ಮೇಲೆ ಅಂದ್ರೆ ಈ ಕಡೆ ಒಂದು 30 ಅಡಿ, ಈ ಕಡೆ 70 ಅಡಿನಾ ನೀವ್ ಹೇಳ್ದಂಗೆ?
ಹಾ, ಬಿಟ್ಟು ಪೈಪ್ ಮೇಲಿದೆ ಇದು.
ಹೌದು.
ಇದ್ರ ಕೆಳಗೆ ಒಂದು ಮ್ಯಾಟ್ ಹಾಕಿದ್ದಾರೆ, ಎಲ್ಲ ಮ್ಯಾಟು ಫುಲ್ ಆಗಿ.
ಹಾ ಹಾ
ಅದ್ರ ಕೆಳಗೆ 2 ಅಡಿ ಮಣ್ಣು ಹಾಕಿ ಅದ್ರ ಕೆಳಗೆ ಪೈಪ್ ಇದೆ.
ಹಾ, ಪೈಪ್ ಇದೆ ಅಲ್ಲ, ಈ ಪೈಪ್ ಸೆಂಟರ್ ಬೋರ್ಡಾ?
ಹಾ, ಎಲ್ಲ ಮ್ಯಾಟ್ ಕಾಣಿಸೋವರೆಗೂ.
ಸೆಂಟರ್ ಈ ಕಡೆ 50 ಅಡಿ, ಈ ಕಡೆ 50 ಅಡಿ ಇದೆಯಾ?
ಹಾ, ಸೆಂಟ್ರು. ಅಲ್ಲ ಅಲ್ಲ ಅಲ್ಲ, ಪೈಪ್ ಲೈನ್ ಮೇಲೆ ಮಾತ್ರ ಇದು.
ಹಾ, ಹೌದಾ?
ಹೌದೌದು.
ಹಾ ಹಾ ಹಾ,
30 ಅಡಿ 70 ಅಡಿ.
70 ಅಡಿ, ಸೊ 100 ಅಡಿ ಒಟ್ಟು.
ಹಾ, ಹಾ, 100 ಅಡಿ.
Okay okay. So ಕತ್ಲಾಗ್ತಾ ಇದೆ, ನಾವು ಬೆಂಗಳೂರು ಕಡೆ ಹೊರಡ್ತೀವಿ.
ಓಕೆ.
ಬಹಳ ಸಂತೋಷ ಮಂಜು ಪರಿಚಯ ಆಗಿದ್ದು, ಬಹಳ ಸಂತೋಷ ನರಸಯ್ಯನವರೇ.
Thank you sir.
ಹಾ.
ನಿಮ್ಮ chitraloka.comನ ಯೂಟ್ಯೂಬ್ ಚಾನೆಲ್ನಲ್ಲಿ ಇಂದೇ ಸಬ್ಸ್ಕ್ರೈಬ್ ಆಗಿ www.youtube.com/chitraloka.